ಪ್ರೀತಿಯ ಪೋಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini. Welcome back to Teju skill creativity YouTube channel. ಯೂಟ್ಯೂಬಲ್ಲಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋ ಹಾಗೆ ಫಾಲೋ ಮಾಡಿ. ಡಾ ಅಕ್ಷರದ ಗಂಡು ಮಗುವಿನ ಹೆಸರುಗಳು. ಈ ವಿಡಿಯೋ ತುಂಬ ರಿಕ್ವೆಸ್ಟೆಡ್ ಆಗಿದೆ ಹಾಗೂ ಡಾ ಅಕ್ಷರದ ಹೆಸರುಗಳು ಮತ್ತು ಅರ್ಥ ಇದು ತುಂಬ ವಿಭಿನ್ನವಾಗಿದೆ. ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಡಿವಿಜನ್ ಆಕಾಶದಿಂದ ಹುಟ್ಟಿದ. ಡಾಲಿ ಸಲಹೆಗಾರ. ಡೆವಾನ್ ಒಂದು ಕೊಳ. ಡೆರಿಕ್ ಪ್ರತಿಭಾನ್ವಿತ ಆಡಳಿತಗಾರ. ಡಲ್ಲಾಸ್ ಜಲಪಾತದ ಬಳಿ ವಾಸಿಸುತ್ತದೆ. ಡ್ಯಾಮನ್ ನೀಲಿ ಆಕಾಶ. ಡಿಜೇಸ ಒಬ್ಬ ದಿಕ್ಕಿನ ದೇವರು. ಡೈಮನ್ ಡಾಮನ್ನ ಒಂದು ರೂಪಾಂತರ. ಡೈಮಾಸ್ ಜನಪ್ರಿಯ. ಡಲ್ಲಾನ್ ಪ್ರಸಿದ್ಧ ಸಮುದ್ರಯಾನ. ಡಯಾನ್ ದೈವಿಕ್. ಡೌಸಿಕ್ ಬುದ್ಧಿವಂತ. ಡಾವ್ರಿ ಧೈರ್ಯಶಾಲಿ. ಡೆನಿಶ್ ಸಂತೋಷ. ಡೆವಿನ್ ಕಪ್ಪು ಒಂದು. ಡ್ಯಾನಿಶ್ ಬುದ್ಧಿವಂತಿಕೆಯಿಂದ. ಡಾಲಿನ್ ನಿಜವಾದ ಪ್ರೀತಿ. ಡೆವಿಟ್ ಭಗವಾನ್. ಡೆವಿತ್ ಸ್ವರ್ಗದಿಂದ ಭಗವಾನ್ ಶಿವ. ಡೈವೆನ್ ನಾಯಕ. ಡಿವಿನ್ ಪವಿತ್ರ ಸ್ಥಳ. ಡೆಪೆನ್ ದ್ವೀಪದ ಪ್ರಭು. ಡೆವಿಟ್ನ ದೈವತ್ವ. ಡ್ಯಾಶ್ ಪ್ರೀತಿಸುವ. ಡ್ಯಾನಿಲ್ ದೇವರ ನ್ಯಾಯಾಧೀಶರು. ಡೆಸ್ಮನ್ ದಕ್ಷಿಣ ಮಾಸ್ಟರ್ನಿಂದ ಬಂದ ವ್ಯಕ್ತಿ. ಡೈಲಾನ್ ಸಮುದ್ರದಿಂದ. ಡೇವಿಡ್ ಪ್ರೀತಿಯವನು. ಡೆಲ್ವಿನ್ ಪೂಜ್ಯ ಸತ್ಯ. ಡೋನರ್ ಗುಡುಗು ದೇವರು. ಡೈಶಿನ್ ದೊಡ್ಡ ಸತ್ಯ. ಡೈಲ್ ಮಹಾಸಮುದ್ರ. ಡಿಗ್ರನ್ ಬುದ್ಧಿವಂತ. ಡೆನ್ನಿಸ್ ಬ್ರೌನ್ ಯೋಧ. ಡಿಯಾನ್ ಡಯೋನೈಸಸ್ನ ಸಂಕ್ಷೇಪಣ. ಡಾವ್ಲಿ ಅಸೆಂಬ್ಲಿ.
ಡೌರ್ ಉತ್ತರ ನಕ್ಷತ್ರ. ಡಾಂಟಿನ್ ಆಧ್ಯಾತ್ಮಿಕ ವ್ಯಕ್ತಿತ್ವ. ಡಾನ್ವಿನ್ ಭಗವಾನ್ ಶಿವ. ಡೇವಿಡ್ ಪ್ರೀತಿಯ. ಡೈಕನ್ ಮಹಾಚಿಂತನೆ. ಡಾರನ್ ಕುವೆಂಪು. ಡೈಸಿ ದಕ್ಷಿಣದಿಂದ. ಡೈಮಿಕ್ ಭೂಮಿ. ಡೈಲೆನ್ ದಕ್ಷಿಣದವರು. ಡೀನ್ ಧಾನ್ಯ. ಡೇಟನ್ ಡೆನಿಸ್ ಮಳೆ ಮತ್ತು ನದಿಗಳ ದೇವತೆ. ಡರ್ವಿನ್ ಮಳೆ ಮತ್ತು ನದಿಗಳ ದೇವತೆ. ಡೆಪೆನ್ ಪ್ರಾಚೀನ ರಾಜ. ಡೈಲನ್ ಅಲೆಯ ಮಗ. ಡೇಸ್ ಭೂಮಿಯ. ಡಾಲಿನ್ ಅರ್ಚಕ. ಡಾನ್ ಕೆಂಪು ತಲೆಯ ಮಹಿಳೆ. ಡಾನಿಯಾ ಕಡಿತದ ಬೆಟ್ಟ. ಡೆರಿನ್ ನ್ಯಾಯಾಲಯದಿಂದ. ಡೆವಿಸ್ ವಿನಯಶೀಲ. ಡೆಶೈನ್ ಸೂರ್ಯದೇವ. ಡೈನೈಲ್ ದೇವರು ತನ್ನ ನ್ಯಾಯಾಧೀಶರು. ಡೈರಾನ್ ಭಗವಂತನಿಗೆ ಸೇರಿದ್ದು. ಡುವಾನ್ ಕತ್ತಲು. ಡ್ಯುಯಲ್ ದೇವರ ಜ್ಞಾನ. ಡಿಜನ್ ದೊಡ್ಡದು. ಡೆಡ್ಲಿ ಸಾಮಾನ್ಯ ಕ್ಷೇತ್ರ. ಡೈಯರ್ ಬಣ್ಣ. ಡಿಂಪನ್ ನಕ್ಷತ್ರದ ಹಣ. ಡೈವಿಕ್ ದೇವರ ಕೃಪೆಯಿಂದ. ಡಿಶಾನ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Please subscribe ಮಾಡಿ.